ಏ ಬೋಂಡ ಸರಿ ಮಾಡು ಓ ಮರೆಯ.
ಹೋಗೋಣ ಅಣ್ಣ.
ಕೊಡು.
ಆಯ್ತಾಯ್ತು.
ಅವರು ಬರ ಮತ್ತೆ ಯಾರು ಬರಬೇಡ್ರಿ. ನಾನೇ ತಿಂತಾ ಇದ್ದೀನಿ ಶಿವಣ್ಣವ್ರ ಜೊತೆಗೆ. ಹೌದಾ? ಹೌದು, ನಮ್ಮ ಮೆಣಸಿಗೆ ಚೇಂಜ್ ಮಾಡಿದ್ಯಾ ಅಣ್ಣ? ಹಾ, ಹಂಗಾರೆ ತಿಂತೀನಿ, ಎಲ್ಲ ಬೇಡ.
ಸ್ವಲ್ಪ
ಇದು ಆಲೂಗಡ್ಡೆ ಇರಬೇಕು. ಆಲೂಗಡ್ಡೆ ಇದೆಯಾ? ಮೆಣಸು ಎರಡು ಬೇಕು.
ರಿಪ್ಪನ್ಪೇಟೆ ಬಿಟ್ಟು ಒಂದು 2 ನಿಮಿಷ. ರಿಪ್ಪನ್ಪೇಟೆ 2 ನಿಮಿಷಕ್ಕೆ ಬಿಡ್ತೀವಿ.
ಟೀ ಇದೆಯಾ? ಲೆಮನ್ ಟೀನಾ? ಬೇಡ, ಟೀ ಬೇಕಂತೆ. ಟೀ ಟೀ ಕೊಡಿ, ಟೀ ಕೊಡಿ. ಓಯ್, ಸ್ಪೆಷಲ್ ಟೀ ಮಾಡಿ, ಸ್ಪೆಷಲ್ ಟೀ ಮಾಡಿ ಕೊಡಿ. ಅಲ್ಲಿ ಅಲ್ಲಿ ತರ್ತಾರೆ ಬಿಡಿ, ಅಲ್ಲಿದೆ ತಗೊಂಡ್ರಿ, ಕೊಡ್ರಿ.
ಕೊಡಿ, ಇಲ್ಲಿದೆ.
ಮೊನ್ನೆ ಮೊನ್ನೆ ಆ ಪ್ಲೇಟ್ ತಗೊಂಡು ಕೊಡಿ ಆ ಕಡೆ ಹೊರಗಡೆ. ಅವರಿಗೆಲ್ಲ ಕೊಡಿ ಹೊರಗಡೆ.
ಕೊಡ್ರಿ ಅಲ್ಲಿ. ಸರ್ ಬನ್ನಿ ಸರ್, ನೀವು ಕೂತ್ಕೊಳ್ಳಿ ಸರ್. ಇಲ್ಲ ತರ್ತಾರೆ.
ಬಾಯಲ್ಲಿ ನೋಡಿ, ಬಿಸಿ ಐತಾ?
ಈಗ
ಆರಾಮಿದ್ದೀರಾ?
ಹಾಂ.
Shivanna is enjoying this.
ಏನಿಲ್ಲ ತಗೊಳ್ಳೋ ನೀನು. ಬೋಂಡ ಬೋಂಡ ಇದೆ, ಬೋಂಡ ಕೊಡಿ ಅಲ್ಲಿ. ಓಯ್, ಬಿಸಿ ಬೋಂಡ ಕೊಡ್ರಿ.
Take take
by first ಇವ್ರು ಹೊಡಿಯೋ ಒಂದು
ಅವ್ರಿಗೆ.
ಅಣ್ಣ, ಐಸ್ ವಾಟರ್ ಅಣ್ಣ.
ಬಿಸಿ ಕೊಡಿ. ಅಪ್ಪ, ಎಣ್ಣೆ ಇದ್ರು ಹುಷಾರಿ ಮರೆ.
ನೀನು ಕಳಬ.
ಎಣ್ಣೆ ಇಲ್ಲ ಅಂದ್ರೆ ನೀವು ಹೆಂಗಾರು ಬರ್ರಿ. ಬಿಸಿ ಎಣ್ಣೆ. ಹಾ ಹೌದು, ನಿಮ್ಗೊಂದು ಸುದ್ದಿ ಆಮೇಲೆ ಚಡ್ಡಿ.
ಜನ ಎಲ್ಲ ಇದನ್ನು. ಬನ್ನಿ ಬನ್ನಿ ಬನ್ನಿ. ಪತ್ರಿಕೆ ಹಾಕ್ಸಿದ್ದು.
ಒಳ್ಳೆ ಲೋಟ ಕೊಡು. ಬೇರೆ ಇದೆಯಾ?
100% ಅವ್ರೇನು 310 ಇದ್ರು, 303. ನನಗನ್ಸುತ್ತೆ ಇವತ್ತಿನ ವಾತಾವರಣದೊಳಗೆ 100, 150ರೊಳಗೆ ತಂದು ಕೂರಿಸ್ತಾರೆ. ಯಾಕೆಂದ್ರೆ ಅವ್ರ ಬಂಧುತ್ವ ಎಲ್ಲ ಇಟ್ಕೊಂಡು ಎಲ್ಲ ಈಗ ಜನರಿಗೆ ಹಣ ಬೇಡ, ಸಹಕಾರ ಬೇಕು. ಜನರಿಗೆ ಭಾವನಾತ್ಮಕ ಬೇಡ, ಅವ್ರಿಗೆ ಕಷ್ಟಕ್ಕೆ ಸಹಕಾರ ಬೇಕು. ಇಂಥ ವಿಚಾರಗಳು ನಾವು ನೋಡಿದಾಗ ನನಗನ್ಸುತ್ತೆ ಬಿಜೆಪಿ ಸ್ಟಾರ್ಟ್ ಲೂಸಿಂಗ್.
ಫಸ್ಟ್ ನಾವು ಮಾಡಿದ್ರ ಸರ್. ನಾವು ಅಷ್ಟೇ.
ಕರ್ನಾಟಕದಲ್ಲೂ ನಂಬರ್ ಡೌನ್ ಆಗ್ಲೇಬೇಕು. JDS ಅಲ್ಲೇ ಸೇರ್ಕೊಳ್ಳಿ. ಬಿ ಟೀಮು ಹೋಗಿ ಈಗ ಓ ಟೀಮ್ ಆಗಿದೆ. ಓ ಟೀಮ್ ಅಂದ್ರೆ ಗೊತ್ತಾ? Original B team, original B team ಅಂತ.
ಹೊರಗೆ ಬರ್ತಾರೆ.
ಸೊ ಅಲ್ಲಿ ಆಗಿರೋದ್ರಿಂದ they can only lose, they can't gain. UP ಯಲ್ಲೂ they can only lose. ಬಿಹಾರಲ್ಲೂ ಕೂಡ ಅವ್ರು ಬದುಕಳಕ್ಕೋಸ್ಕರ, ರಾಜಕಾರಣಕ್ಕೆ ಬದುಕಳಕ್ಕೋಸ್ಕರ ಏನು ನಿತೀಶ್ ಅವ್ರ ಜೊತೆಗೆ ವ್ಯವಹಾರ ಮಾಡ್ಕೊಂಡು ಕುತ್ಕೊಂಡಿದ್ದಾರೆ, ಅಲ್ಲೂ ಸೋಲ್ತಾರೆ ಮತ್ತು ಮಹಾರಾಷ್ಟ್ರದಲ್ಲಿ ಸೋಲ್ತಾರೆ.
ಏನೋ ಮಾಡ್ತೀಯ ಮಾರಾಯ ನೀನು.
ಈ ದೇಶದಲ್ಲಿ ಮೋರ್ ದೆನ್ 50% ಯಾರು ಲಾಸ್ಟ್ ಟೈಮ್ ಗೆದ್ದಿದ್ರು ಅವ್ರಿಗೆ ಸೀಟ್ ಕೊಡ್ತಾ ಇಲ್ಲ ಅಂದ್ರೆ ಅವರ ಹಣೆ ಬರ ಏನು ಅಂತ ಗೊತ್ತಾಗುತ್ತೆ, ಇನ್ಕ್ಲೂಡಿಂಗ್ ಕರ್ನಾಟಕ ರಾಜ್ಯದಲ್ಲಿ.
ಸ್ವಲ್ಪ
ಸ್ವಲ್ಪ ಈ ಕಡೆ ಬಂದ್ರೆ
ಚೆನ್ನಾಗಿದೆ ಅಂದ್ರು. ಏನ್ ತಲೆ ಕೆಡಿಸ್ಬೇಡಿ, ನಮ್ಮ ಕ್ಷೇತ್ರ ಹಂಗಿದೆ, ನೀವು ದಯವಿಟ್ಟು ಅದಕ್ಕೆ ಕರ್ಕೊಂಡೆ ಬಂದೆ.
ಡ್ರೋನ್ ಶಾಟ್ಸ್ ಸೂಪರ್ ಆಗಿ ಬಂದಿದೆ. Beautiful.
ಅವ್ನ ಮನೆ ಬಾಗ್ಲಲ್ಲಿ ಹೋಗಿ ಒಳಗೆ ಹೋಗಿ ಅಲ್ಲೆಲ್ಲ ಕರ್ಕೊಂಡು ಲಾಸ್ಟಿಗೆ ಹಾ ಒಳಗಲ್ಲ, ಮನೆ ಏರಿಯಾ,
ಹೋಗಲ್ಲ.
ಅವ್ರದ್ದು ಸ್ಕೂಟ್ರಲ್ಲಿ ಸ್ಕ್ರೋಲ್ ಅವ್ರದ್ದು ಏನಾದ್ರು ಹೇಳಿಕೆ
ಅವ್ನ ಮನೆ ಎದುರಿಗೆ.
ಭದ್ರಾವತಿ
ಅಭ್ಯರ್ಥಿ
ಅಯ್ಯೋ, ಅವರ
ವಿಡಿಯೋ ಮಾಡ್ಕೊಂಡಿರ ವಿಡಿಯೋ.
ಭದ್ರಾವತಿ.
ಈಗ ಬೈಂದೂರು ವಿಧಾನಸಭಾ ಕ್ಷೇತ್ರ
The India belongs to us.
ಕೊಲ್ಲೂರಿಂದ ಪೂಜೆ ಮಾಡಿ.
ಇನ್ನೊಂದ್ ಸ್ವಲ್ಪ ಟೀ ಏನಾದ್ರು ಹಾಕ್ಬೇಕಾಯ್ತು.
ಇದೇನಾದ್ರು ಪಾರ್ಸಲ್ ಬೇಕಾ ಗಾಡಿಯಲ್ಲಿ? ಶಿವಕುಮಾರ್
ಅಧ್ಯಕ್ಷ ಸ್ವಲ್ಪ ಸೈಡ್.
ನನ್ನ ಫೇವರೇಟ್ ಪ್ಲೇಸ್ ಇದು. ನಾನು ಯಾವಾಗ ಬಂದ್ರು ಇಲ್ಲೇ ಬೋಂಡ ಮತ್ತು ಮಿರ್ಚಿ ತಿನ್ನೋದು. ಇಲ್ಲಿ ಇವತ್ತು ಬಂದಿದ್ದಾರೆ, ನನಗೆ ಖುಷಿಯಾಗಿದೆ, ಜನರಿಗೆ ಖುಷಿಯಾಗಿದೆ, ಸ್ವಾಮಿ ಅಣ್ಣಗಂತೂ ಇನ್ನೂ ಖುಷಿಯಾಗಿದೆ. ಏಯ್, ನಿನ್ನ ಅಂಗಡಿ ನಾಳಿಂದ ಸೂಪರ್ ಸ್ಟಾರ್ ಆಗಿದೆ, ಹೋಗಿ ಬೋರ್ಡ್ ಹಾಕ್, ಸೂಪರ್ ಸ್ಟಾರ್ ಅಂತ ಹಾಕ್ಬಿಡು ನಾಳಿಂದ. ತಗೊಳ್ಳಿ, ಯಾವ್ದು ಬೇಕು ತಗೊಳ್ಳಿ. ಜನ ಚೆನ್ನಾಗಿದ್ದೀರಾ? ಏಯ್, ನಟರದು ಸೆಲ್ಫಿ ತಗೊಳ್ಳ, ನನ್ ತಗೊಂತಾನೆ ಅವ್ರು ತಗೊಳ.
ನಿಧಾನ ನಿಧಾನ.
ಓ, ಪೆಟ್ರೋಲ್ ಬಂಕ್ ಇಲ್ಲೇ ಇದೆ ನೋಡಿ, ಒತ್ತದು. ಹಾ, ಅದೇ.